ಏನದ ಚಾರ್ಜಿಂಗ್?
ಕರಿದೊಂದು ಈಟ ಐತದ.
ಹಾಯ್ ಹಾಯ್ ಕಿಟ್ಟು, ಎಲ್ಲಿಗೆ ಹೊಂಟೀವಿ ನಾವು? ಎಲ್ಲಿಗೆ ಹೊಂಟೀವ್ಲೇ ಕಿಟ್ಟ್ಯಾ?
ಮಾಕುಟ್ಕತ್ತೇಳ.
ಮಾಕೂಟ್ ಮಾಕೂಟ್ ಹೊಂಟೀವಿ, ಎಲ್ಲಾರು ಬರ್ರಿ ಅಂತ ಹೇಳ. ಎಲ್ಲಾರು ಮಾಕುಟ್ ಹೋಗೋಣ ಬರ್ರಿ. ಬಾದಾಮಿ, ಬನಶಂಕರಿ ಮತ್ತು ಮಾಕುಟ್ಗೆ ಹೋಗೋಣ. ನೋಡಿ ನಮ್ಮ ಕಿಟ್ಟು ಪಪ್ಪ ಹೆಂಗ್ ರೆಡಿ ಆಗ್ಯಾನ. ಏ ಕ್ಯಾ ಬಾತ್ ಹೇ. ಅಣ್ಣ ಅಣ್ಣವ ಯಾರವ? ಅಣ್ಣ ಅಣ್ಣ. ಇವ ಯಾರ? ಇವ
ಅಲ್ಲಿ ನೋಡ ಆದಿ ಯಾಕೆ ವಿಡಿಯೋ ಮಾಡ್ತಾ?
ಇವ ಯಾರ? ಯಾರವ? ಅದೇನ? ಶಿರಿ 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 ಶಿರಿ, ನನ್ನ ಶಿರಿ, ನನ್ನಪ್ಪ ನೀನ, ನನ್ನ ಸಿರಿ ನೀನ, ನನ್ನ ಮುದ್ದು ಕೃಷ್ಣ ನೀನ, ನನ್ನ ಪುಟಾಣಿ ರಾಯರು ನೀವು, ನನ್ನ ಪುಟ್ಟ ರಾಯರಪ್ಪ ನೀವು, ರಾಯರ ನೀವು. ಖುಷಿ ಕೊಡಲ್ಲ ಸಿರಿ, ಕಿಸಿ ಕೊಡು, ಕಿಸಿ ಕೊಡ ಅಮ್ಮಗ, ಕಿಸಿ ಕೊಡ, ಕಿಸಿ. ಮ್ವಾ, ಮ್ವಾ. ಕುಟು ಕುಟು ಕುಟು. ಎಲ್ಲಿ ಹೊಂಟಿವಪ್ಪ ನಾವು? ಎಲ್ಲಿ ಹೊಂಟಿವಿ? ಅಮ್ಮಗ ಅಮ್ಮನಂತೆ ಹೊಂಟಿವಿ ಬನಶಂಕರಿಗೆ. ಹಾಯ್ ಮಾಡು, ಹಾಯ್ ಹಾಯ್. ಕಿಸಿ ಕೊಡು, ಕಿಸಿ ಕೊಡು ಎಲ್ಲರಿಗೆ. ನಮ್ಮ ಮಮ್ಮಿ ಚಾನಲ್ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಂತೇಳು. Please like, share and subscribe ಅಂತೇಳು. ಹ್ಞೂ ಹೇಳು, ಹೇಳೋರಿ. ಇವು ನೋಡಿ ಹಿಂಗಂದ. ಕರೀಶ್, ಯಾರು ಕರೀಶ್? ಇಬ್ರು ಸೇಮ್ ಮಾಡಿದ ಜೆರಾಕ್ಸ್. ಇಬ್ರು ಜೆರಾಕ್ಸ್. ಬಂಡು ಬಂಡು ಮೂಗ್ ಮಾಡ್ಕೊಂಡ, ಬಂಡು ಮೂಗ. ಹಾ, ಹೊಡಿಲ ಆಕೆಗೆ. ಹಾ, ನೀನ ನೀನ ಜಲ್ದಿ ರೆಡಿ ಆಗ, ರೆಡಿ ಆಗ, ಜಲ್ದಿ ಜಲ್ದಿ ರೆಡಿ ಆಗ. ಯಾ ನೀನ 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 ನೀನ. ಚಂದ ಆತಾನೆ. ಇಲ್ಲಿ ಕುರ್ಚಿ ಮೇಲೆ ಐತ್ ನೋಡು. ಎಲ್ಲರಿಗೂ ಜಗತ್ತಿನ ಒಂದು ಅದ್ಭುತ ತೋರಿಸ್ತೀನಿ, ವೇಟ್ ಮಾಡ್ರೆ ತೋರಿಸ್ತೀನಿ. Wait wait ಒಂದ್ ಸೆಕೆಂಡ್. ಫುಲ್ ಸ್ಮೈಲ್ ಮಾಡ. ಇಲ್ಲ ಐತ್ ನೋಡು ಅದ್ಭುತ. ಬಚ್ ಬಾಯ್. ಏ ಸಾಲು ಬಿದ್ದಾವ ನಿನ್ನ.
ಒಂದಿಟ್ಟು ಅನ್ನಕ್ಕೆ ಹುಡುಗ.
ಬಿಸಿ ಮಾಡಿ ತಣ್ಣಗೆ ಎಣ್ಣೆ ಹಾಕೊಂಡು.
ಮಾಕುಟ. ಆಮೇಲೆ ಜೋರಾಗಿ ಹೇಳ್ಬೇಕು.
ಮಾಕುಟ ಮತ್ತೆ ಬನಶಂಕರಿ.
ಯಾಕೆ ಹೊಂಟ್ರಿ?
ಎದಕ್ಕಂದ್ರ ದರ್ಶನ ಮಾಡ್ಕೊಂಡ್ ಬರ್ಲಾಕ.
ದೇವ್ ದರ್ಶನ ಮಾಡಕ. ಹ್ಮ್ ಹ್ಮ್ ಹ್ಮ್.
ಹ್ಞೂ ಅಕ್ಕ. ನಮ್ಮ ಮನೆ ದೇವ್ರು ಬನಶಂಕರಿ.
ಹಾಂ ಹಾಂ ಹಾಂ, ಓಕೆ, ಡನ್. ಹಾಯ್ ಸಿರಿ, ಸಿರಿ ಹಾಯ್ ಮಾಡು. ಹಾಯ್ ಸಿರಿ. ಸಿರಿಯಾನ ಮಾಕುಂಡ ಮುಳುಗಿಸ್ಲ ಸಿರಿಯಾನ ಕಿಶನ. ಏ ಹಾಯ್ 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 ಹಾಯ್. ವಾಡಿಗೆ ಹೋಗಿ ಹಾಯ್. ಕಿಟ್ಟ್ಯಾನಿ ಕಿಟ್ಟ್ಯಾನಿ ಐತಿ ಮಾ ಮುಳುಗಿಸ್ತೀನಿ ಅಲ್ಲಿ. ಹಾ.
ಹೊಳೆ ಇದು, ಹೊಳೆ ಇದು.
ನೀರ್ ಎಷ್ಟು ದಿನ ಈಗ ಮಳಿ ಆಗಿದ್ ನೀರ. ಓ. ಗಂಗಾ ಯಮುನಾ ಸಂಗಮ, ಗಂಗಾ ಯಮುನಾ ಸಂಗಮ.
ಲಕ್ಷ್ಮಿ ಅಕ್ಕ ಡ್ಯಾನ್ಸ್ ಮಾಡಕತ್ತಾಳ ನೋಡ್. ಡ್ಯಾನ್ಸ್ ಮಾಡಲ್ಲಿ ಮಮ್ಮಿ ಫೋನ್.
ಡ್ಯಾನ್ಸ್ ಡ್ಯಾನ್ಸ್ ಹೆಂಗ್ ಗಿಚ್ಚನ್ ಗಿಚ್ಚನ.
ಅಕ್ಕ ನೋಡಿಲ್ಲ, ಸಿರಿ ನೋಡಿಲ್ಲ. ಫೋನ್ ಹಿಂಗ್ ಹಿಡಿತೀವ.
ಓ ಹಾಡು ಸಿರಿಯಾ.
ಹಾ ಸರಿ, ಡ್ಯಾನ್ಸ್ ಮಾಡ.
ಹಾ ಹಾಡೆ ಹಾಡು ಬಿಡು. ಓ ಯಾವ.
ಎಷ್ಟ ಕುರಿ. ವಾವ್, 1 ರೂಪಾಯಿ ಇದ್ರೆ ಹೋಗಿ ಬೇ. ನೀರಂದ್ರೆ ಅಷ್ಟು ಇಷ್ಟ ನನಗೆ. ಲಿಂಗ ಐತ್ ನೋಡ್ ಮಮ್ಮಿ, ಅಲ್ಲಿ ಲಿಂಗ. ಮಾಕುಟ್ ಬಂದಿ ಮಾಕೂಟ್ ಜಾಗ ಮಾಡ್ತಿಲ್ಲ, ಜಾಗ ಮಾಡ್ತಿಲ್ಲ ಮಮ್ಮಿ.
ಅಲ್ಲಿ ಹೋದ.
ಹಾ, ಮಾಡ್ವೆ.
ಸುಮ್ ನೋಡಕ್ಕೆ.
ಮುದ್ದು ಬಂಗಾರಿ ಶಾಣಪ್ಪ ನೀನ ಬಾ. ಯಾಕದಿಲ್ಲ ನಿನ್ನ?
ಏ ತಗೊಳ್ಳೋಣ, ಸರಿ, ಅಲ್ಲಿ ತಗೊಳ್ಳೋಣ.
ಓ ಚೌಕ ಬರೋಣ.
ಇಂತೆಲ್ಲ ಅಂತ ತೋಪಾರ್ದು ಟೇಸ್ಟ್ ಇರಂಗಿಲ್ಲ. ಕಪ್ಪೈಸಿಂದ ಹಾಕಿರ್ತಾರ.
ಅಷ್ಟು ಚಲೋ ಇರೋದಿಲ್ಲ ಅದ. ನಡಿ ಹೋಗೋಣ ಒಳಗೆ ಜಾಗಕ್ಕ. ಏ, ಅವಾಗ ಈಕಿನ ಮ್ಯಾರೇಜ್ ಆಗ ಒಂದ್ಸತಿ ಬಂದಿದ್ದೆ, ಅಷ್ಟು ನೆನಪು.
ಬಾಸಿಂಗ್ ಬಿಡಾಕಿಲ್ಲ ಬಂದಿತ್ತಲ್ಲ.
ಹಾ.
ಬಾಸಿಂಗ್ ಬಿಡಾಕಿಲ್ಲ ಬಂದಿತ್ತು.
ಹಾಂ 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 ಅಲ್ಲ, ಆಮೇಲೆ ಬಂದಿದ್ದೇವಲ್ಲ ಒಂದ್ಸಲ.
ಹೌದು.
Welcome to Mahakuta.
ನೀವು ಮೂವರು ದೊಡ್ಡ ಚಪ್ಪಲ ಕುಂದ್ರಿ, ಎಲ್ಲಿ ಬಿಡ್ತೀರಿ? ಹೌದಲ್ಲ ಅಕ್ಕ, ನಾವು ಸ್ಲಿಪ್ಪರ್ಸ್ ಅಲ್ಲೇ ಬಿಟ್ಟು ಬರ್ಬೇಕು.
ಹೌದ್, ಹೌದಾ? ಹೋಗೋ ಕಿಟಿ, ಏನ್ ತಿನ್ನತ್ತಿ ಅನ್ನಾಗ? ಅನ್ನಾಗ ಆಶಿಮ ಇಲ್ಲ ಅಣ್ಣ. ಮತ್ತು ನಂಗಪ್ಪು ಅಪ್ಪು ನನಗ ಕಿಟ್ಯಾ ನೀ ಬೇಡ, ಕಿಟ್ಯಾ ಕೊಡ್ದ. ನೀ ಕೊಡ್ತಿ, ನೀ ಕೊಡ್ತಿ. ಕಿಟ್ಟಿ, ನೀನ ನನಗೆ ಕೊಡ್ತೀಯಪ್ಪು ಇದಕ್ಕೆ.
ನೀರ್ಲಿಲ್ಲ.
Welcome to Mahakuta, Mahakuta Dakshina Kashi. ನಮ್ಮ ಉತ್ತರ ಕರ್ನಾಟಕದ ಕಾಶಿ ಇದು, ದಕ್ಷಿಣ ಕಾಶಿ ಮಹಾಕೂಟ. ಹಾಂ, ತೊಳೆದ ನಿನಗಾಗೇನ.
ಅಲ್ಲಿ ಒಳ ನಾ ಐತ್ರಿ ಅನ್ನೋ ಶಾಕ್ ಆಗ್ಬಿಟ್ಟೆ. ಹುಂಚಿಕಾಯಿ ಎಷ್ಟು?
ತಿನ್ನದ ನಾದಿ.
ಇದು ಎರಡನೇ ಸಲ ಬರತ್ತಿದ್ ನೋಡ.
ನಾನು ಇದು ಎರಡನೇ ಸಲ, ಮೂರನೇ ಸಲ.
ಚಲೋ ಅಲ್ಲ, ಮತ್ತೆ ಪದೇ ಪದೇ ನೋಡತ್ತಿ. ಕಾಶಿಗೆ ಹೋಗಿಲ್ಲ, ಕಾಶಿಗೆ ಹೋಗಿಲ್ಲ ಅನ್ನೋದು ಇರೋದು. ಇದು ಮಿನಿಯೇಚರ್ ಕಾಶಿ, ದಕ್ಷಿಣ ಕಾಶಿ ಅಂತ ನೋಡಿ. ಎಲ್ಲಿ ಈ ಕಡೆ ಹೋಗೋದೇನ? ಸ್ನಾನ ಮಾಡ್ಬೇಕಲ್ಲ ಫಸ್ಟ್.
ಜಳಕ ಮಾಡಿ ಹೋಗುದಂತಂಗಿದೆ.
ನಿನಗಾಗಿ.
ಇದು ಬಂತಲ್ಲ ಎಲ್ಲ ಬಾಯ್ಸ್ ಅಂತ.
ಗಜಮುಖನೇ ಗಣಪತಿ ನಿನಗೆ ವಂದನೆ ನಂಬಿದವರ. ಎಷ್ಟು ಹಳೇ ಹಳೆ ಕಾಲದೈತೆ ನೋಡ್ಲ. ದಕ್ಷಿಣ ಕಾಶಿ ಅಂತ ಸುಮ್ಮನೆ ಕರೆ.
ಮತ್ತಾರು?
ಮಹಾಕೂಟೇಶ್ವರ ನೋಡ್ಲೆಲ್ಲ. ವಿಡಿಯೋ ಮಾಡ್ತಾರ ಕಾಮನ್ ಸೆನ್ಸ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಶಿವಾಯ, ಓಂ ನಮಃ ಶಿವಾಯ. ಇಲ್ಲೊಂದು ಶಿವಲಿಂಗವಿದೆ, ಕಾಣಿಸ್ತಾ? ಶಿವಲಿಂಗ, ನಮ್ಮ ನಂದಿ. ಇಲ್ಲೂ ಶಿವಲಿಂಗ, ನಂದಿ ಇದ್ದಾರೆ. ಶಿವ ಶಿವ ಕೇಳು ಮಾದೇವ, ಮನ್ಸನ ಜೀವ ನೀನುಡಿಸಿಯ ಯಾಕ ಢಮರುವಾಗಾವ, ಎಡವಿಸಿ ತಾಳ ಉರುಳಿಸಿದಾಳ. ಶಿವ ಶಿವನೇ ಹರ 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 ಹರನೇ.
4-3 ಕಿಲೋಮೀಟರ್, ಆಮೇಲೆ 2 ಕಿಲೋಮೀಟರ್.
ಎಡವಿಸಿ ತಾಳ ಉರುಳಿಸಿ. ಎಷ್ಟು ಶಿವಲಿಂಗ ಅದಾವ, ಎಲ್ಲ ಕಡೆ ಶಿವಲಿಂಗನ ಅದಾವ. ಶಿವಲಿಂಗ ನಂದಿ, ಶಿವಲಿಂಗ ನಂದಿ. ನಡಿ, ನಂದಿ ಎಷ್ಟು ಚಂದ ಐತ್ ನೋಡು. ಶಿವ ಶಿವ ಶಿವ. ರೆಡಿ ಆಗ್ರಿ, ರೆಡಿ ಆಗ್ರಿ.
ಜಳಕ ಮಾಡೋದ್ನ ಇಬ್ರು.
ಡಂಪ್ ಮಾಡೋದು ಇವಾಗ ಎಲ್ಲರೂ. Ready ready. ಎಡವಿಸಿ
ಏ, ಇಲ್ಲೇ ತಗೊಂಬ ಚೀಲ.
ಉರುಳಿಸಿದ ಹಾ, ರೆಡಿ ನಡ್ರಿ. ಏಯ್, ಚಡ್ಡಿ ಹಾಕೋಲಿ.
ವಿಡಿಯೋ ಮಾಡ ಅಂತೀನಿ ನಾನು.
ಬಾಯಾಗ ಮಾಡ್ತಾರೆ, ಬಾಯಾಗ ಮಾಡ್ತಾರೆ, ಬಾಯಾಗ ಮಾಡ್ತಾರೆ. ಕೇಳ್ತೀನಿ, ಬಾಯಿ ಮಾಡೋ ಕೆಲಸ ನಿಜ ತಗದಂಗೆ ಅಲ್ಲ, ಹೇಳು ಅವ್ರಿಗೆ.
ಏ, ಬಾಯಾಗ ಮಾಡ್ತಿರಲ್ಲ.
ಸಾಕು ಬಾ ಅಂತ ಹೇಳಿ.
ಬಾಯಾಗ ಮಾಡ್ರಿ.
ಸಾಕು.
ಆದಿ ಮಲ್ಲು.
ಏ ಅಪ್ಪಿ, ಸೈಡ್ ಸರಿ.
ಕಂಡ್ರವ್ರ
ನಿರ್ಮಲಕ್ ಸರಿ, ನಿರ್ಮಲಕ್ಕ ಸೈಡ್.
ಸಾಕ್ ಬರ್ರಿ ನಿಮ್ಮಿ. ಈಗ ಹೋತಾನಂತ. ಅಲ್ಲಿ ನೋಡ್, ಫೋಟೋ ನೋಡಿ, ಬೀಳ್ತಿ ಬೀಳ್ತಿ ನೋಡಲ್ಲಿ.
ಇದನ್ನ ಇದೇ ದೀಪ ಕಾರ್ತಿಕ ಮಾಸ ಐತಲ್ಲ, ಅದು ಹಚ್ಚಿ ಇಲ್ಲಿ ಬಂದು ದೀಪ ಒಂದು ಮಾಡಿ ಇಡೋದು ಇಲ್ಲಿ.
ಅಲ್ಲಿ ಒಳಗೆ ನಮಸ್ಕಾರ ಮಾಡ್ಬೋದನ? ಹಿಡಿತೀನಿ, ನಾ ಮಾಡ್ಬರ್ತೀನಿ. ಅಂದ್ರೆ ಅದು ಡ್ರೋನ್ ಬರ್ತೈತಿ, ಡ್ರೋನ್ ಗತೆ ಬರೋದಿಲ್ಲಪ್ಪ ಅದು. ದಕ್ಷಿಣ ಕಾಶಿ ಬಾ. ಒಳಗೆ ಲಿಂಗ ಕಾಣವಲ್ತ.
ಅದ್ ಹಂಗ ಲುಕ್ ಐತ್ ನೋಡಕ್ಕ ಕತ್ಲೊಳಗ.
ಅಯ್ಯೋ, ವೈಬ್ರೇಷನ್ ಎಷ್ಟೈತಿ ಗೊತ್ತ? ಇಲ್ಲೇ ಇದು ನೀವ ನೋಡಿಲ್ಲಲ್ಲ?
ಇಲ್ಲ.
ಹಂಗ ಅರ್ಜೆಂಟಾಗಿ ಬರ್ಬಾರ್ದು ಅಲ್ಲಿ. ಕೇಳು ಮಾದೇವ, ನೀ ನುಡಿಸಿಯಾಳ ಮರುವಾ.
ವಾವ್. ಕೇಳು ಮಾದೇವ ಹಂಸನ ಜೀವ ನೀನು.
ಮಾಡಿದ್ದೆ ಒಂದ್ ಸೆಕೆಂಡ್.
ಏನಿದ್ರು ಏನು ಮಾಡೋದಿಲ್ಲ. ಇದೆಲ್ಲ ಶಿವಂದು. ಹ್ಞೂ, ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾರೆ. ಅರ್ಜೆನ್ಸಿ ನೋವು.
ಇಲ್ಲಿ ಬಾವಿ ಐತಿ ನೋಡಕ್ಕ.
ಹಾ, ಇವೆಲ್ಲ ಅಲ್ಲಿಂದ ಬರತ್ತಾವ ನೋಡ ಅಂಜು. ನೀರದ ಆಗಲೇ ತೋರಿಸಿದ್ವಲ್ಲ. ಓಹೋ, ಅಲ್ಲಿಂದ ನೀರು. ಮತ್ತು ದಕ್ಷಿಣ ಕಾಶಿ ಅಂತ ಸುಮ್ಮನೆ ಅಂದಿಲ್ವಾ?
ಇನ್ನೂ ಡೀಪ್ ಐತಕ್ಕ, ನೋಡ್ಬೇಕು ನಾವು.
ಹಾ, ನಿಮ್ಮ
ಐತಿ.
ಎಲ್ಲಿ ಎಲ್ಲೈತಿ?
ಅಲ್ಲಿ ಐತಿ ನೋಡಿ. ಇಲ್ಲ, ಆ ಹಸಿರ್ದ ಟವರ್ ಬಾಜು
ಹಾಂ, ಅಲ್ಲಿ ಐತಿ. ಆಮಿಗಪ್ಪ ಕಾಣಿಸಲ್ತು.
ಎರಡು ಅದಾವ ನೋಡಿ. ಇಲ್ಲಿ ಒಂದು ಬರಾಕತ್ತೈತಿ, ಮೂವ್ ಆಗತೈತಿ. ಇಲ್ಲಿ ಒಂದು ಐತಿ, ಮೂರು ಅದಾವ. ಮೀನಾನು ಐತಿ ನೋಡಕ್ಕ, ಅಲ್ಲಿ ನಿಂತೈತಿ ಅಷ್ಟು.
ಹಾಂ, ಇಲ್ಲ ಐತಿ ಆಮಿ. ಆಮಿ ಐತಿ, ಯಾರಿಗೆ ಕಾಣೋದಿಲ್ಲ ಗೊತ್ತಿಲ್ಲ. ಬಾ, ಈ ಥರ ಬಾವಿ ನಮ್ದು. ಇದು ಇದು ದೀಪದ ಕಂಬಲ್ಲ, ದೀಪ ಹಚ್ತಾರ. ಹ್ಞೂ, ಮಮ್ಮಿ ಏನಂತಾರಂದ್ರೆ ಇವಾಗ ಕಂಟಿನ್ಯೂ.
ಮಮ್ಮಿ ಏನಂತಾರ ಅಂದ್ರೆ ಇವಾಗ ನಾನು ಮೊಬೈಲ್ ತಗೊಂಡು 8 ಮಂತ್ ಅಷ್ಟಾಗೈತಕ್ಕ.
ಹಾಂ.
ಮೊಬೈಲ್ ಬದ್ಲಿ ಗೋಲ್ಡ್ ತಗೋ ಅಂತಂದ್ರು. ಸುಮ್ಮನೆ ರೇಟ್ ಜಾಸ್ತಿ ಆಗತೈತಿ.
ಹಾಂ, ಗೋಲ್ಡ್ ತಗೋ. ಎಳ್ನೀರು ಕುಡಿತಾನ?
ಇಲ್ಲ ಇಲ್ಲ.
ಹಾಂ, ಕಲ್ಲಂಗಡಿ ಏನಾರ ತೊಗೊಂಡು ಬಾ.
ಇಲ್ಲಕ್ಕ, ನೀ ಕುಡಿತೀಯ ಇಲ್ಲ?
ಈಗ ಫೋನ್ ಪೇ ಒಂದು ವರ್ಕ್ ಆಗಂಗಿಲ್ಲ ಏನಿಲ್ಲಿ?
ಇಲ್ಲಕ್ಕ, ನಂದು ಫೋನ್ ಕೊಟ್ಟು ಕಳ್ಸಿದ.
ಬಾಯ್ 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 ಬಾಯ್.